Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಅದೃಷ್ಟ ಅನ್ನೋದು ಒಂದು ನನ್ನ ಕೈ ಹಿಡಿತಕ್ಕೆ ಸಿಗ್ತಾ ಇಲ್ಲ. ಕೇವಲ 41 ಡೇಸ್, 41 ದಿವಸ ಈ 3 ರೆಮಿಡಿಯನ್ನ ಹೇಳ್ಕೊಡ್ತೀನಿ, ಮಾಡಿ ನೋಡಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ 3 ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. karagre vasate lakshmi, ಕರ ಮಧ್ಯೆ ಸರಸ್ವತಿ, ಕರಮೂಲೆ ತು ಗೋವಿಂದ, ಪ್ರಭಾತೆ ಕರದರ್ಶನಂ. 42ನೇ ದಿವಸ ಅದೃಷ್ಟ ನಿಮಗೆ ಹೇರಳ ಪ್ರಮಾಣದಲ್ಲಿ, ಅಪಾರ ಪ್ರಮಾಣದಲ್ಲಿ ನಿಮ್ಮ ಮನೆ ಬಾಗಿಲು ತಟ್ಟಿ ಒಳಗೆ ಬರಲಿಲ್ಲ, ನಿಮಗೆ ಹಣ ಕೊಡಲಿಲ್ಲ, ನಿಮ್ಮ ಕೆಲಸ ಕಾರ್ಯ ಆಗಲಿಲ್ಲ ಅಂದ್ರೆ ನನಗೆ ಹೇಳಿ. ನಿಮಗೆ ಪದೇ ಪದೇ ಅದೃಷ್ಟ ಕೈ ಕೊಡ್ತಾ ಇದೆಯಾ? ಏನ್ ಮಾಡೋದು ಗುರುಜಿ, ಬಹಳ ಕಷ್ಟಪಡ್ತಾ ಇದ್ದೀನಿ. ನ್ಯಾಯವಾಗಿ, ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಮನಸ್ಪೂರ್ವಕವಾಗಿ ಕೆಲಸ ಮಾಡ್ತಾ ಇದ್ದೀನಿ ಗುರುಗಳೇ, ಅದೃಷ್ಟ ಅನ್ನೋದು ಒಂದು ನನ್ನ ಕೈ ಹಿಡಿತಕ್ಕೆ ಸಿಗ್ತಾ ಇಲ್ಲ, ಅದೃಷ್ಟನೇ ನನ್ನ ಕೈಯಿಂದ ಜಾರಿ ಹೋಗ್ತಾ ಇದೆ ಅಂತೀರಾ? ಚಿಂತೆ ಬೇಡ. ಈ ಒಂದು ವಿಡಿಯೋದಲ್ಲಿ ನಿಮಗೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಕೇವಲ 41 ಡೇಸ್, 41 ದಿವಸ ಈ 3 ರೆಮಿಡಿಯನ್ನು ಹೇಳ್ಕೊಡ್ತೀನಿ, ಮಾಡಿ ನೋಡಿ. 42ನೇ ದಿವಸದಿಂದ ನಿಮ್ಮ ಅದೃಷ್ಟ ಬದಲಾಗದಿದ್ರೆ ಕೇಳಿ ವೀಕ್ಷಕರೇ, ಅಂತಹ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತು ನಿಮ್ಮ ಮುಂದೆ ನಾನು ನಿಮ್ಮ ನೆಚ್ಚಿನ sudhendra deshpande guruji ತಂದಿದ್ದೀನಿ. ಈ ವಾಹಿನಿಯ ಹೆಸರು jeeth media network ಅಂತ. ಈ ಕಾರ್ಯಕ್ರಮ ಮತ್ತು ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ, ಭಗವಂತನ ನಾಮಸ್ಮರಣೆಯೂ ಆಗತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಯೂಟ್ಯೂಬ್ ಸಂಸ್ಥೆಯವರು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದನ್ನು ಒತ್ತಿ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ಸರಳ ವಿರಳ ಮಹಾವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟನ್ನು ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ಬನ್ನಿ ಹಾಗಾದರೆ ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಅದೃಷ್ಟ ಪದೇ ಪದೇ ಯಾರಿಗೆ ಅದೃಷ್ಟ ಕೈ ಕೊಡ್ತಾ ಇದೆ, ಅದನ್ನ ಹೇಗೆ ನಾವು ಮುಷ್ಟಿಯಲ್ಲಿ ಇಟ್ಕೋಬೋದು ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಇವತ್ತಿನ ಕಾಲದಲ್ಲಿ ಎರಡು ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಒಂದು ಆರೋಗ್ಯ, ಸರ್ವ ಪ್ರಪ್ರಥಮವಾಗಿ ಆರೋಗ್ಯ ಬೇಕು. ಇನ್ನೊಂದು ಹಣ ಬೇಕು. ಆ ಹಣ ಅನ್ನೋದೊಂದಿತ್ತು ಅಂತಂದ್ರೆ ಮನಃಶಾಂತಿ ತನ್ನಿಂದ ತಾನೇ ಬರುತ್ತೆ. ಹಾಗೆ ನಾವು ಇನ್ನೇನೋ ಮಾಡ್ತೀವಿ, ಎಷ್ಟೋ ದೇವಸ್ಥಾನಗಳಿಗೆ ಹೋಗ್ತೀವಿ, ಭೇಟಿ ಕೊಡ್ತೀವಿ, ಸುತ್ತೀವಿ, ಪೂಜೆ ಮಾಡ್ತೀವಿ. ಏನು ಮಾಡಿದರೂ ಕೂಡ ಮನಃಶಾಂತಿ, ಆರೋಗ್ಯ, ಹಣ, ಅದೃಷ್ಟ ಇವ್ಯಾವುದು ಕೂಡ ಲೈನ್ನಲ್ಲಿ ಬರ್ತಾ ಇಲ್ಲ ಅಂದರೆ ಅದನ್ನು ನಿಮ್ಮ ಮನೆಯಲ್ಲಿದ್ದುಕೊಂಡೇ ಮಾಡ್ಕೋಬೋದು. ಹೇಗೆ ಅಂತ ಹೇಳ್ತೀನಿ ವೀಕ್ಷಕರೇ. ನಾವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ 3 ಕೆಲಸಗಳನ್ನು ಮಾಡ್ಕೋಬೇಕಾಗತ್ತೆ. ಒಂದೊಂದಾಗಿ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ, ಜಾಸ್ತಿ ಬೇಡ. ನೀವು ಟೆಸ್ಟ್ ಆ್ಯಂಡ್ ಟ್ರಯಲ್ ಟ್ರೈ ಮಾಡೋದಕ್ಕೆ 41 ಡೇಸ್ ಮಾಡಿ ನೋಡಿ, 41 ದಿವಸ ಫಲ ಕೊಡಲಿಲ್ಲ ಅಂದರೆ ಹೇಳಿ. ಮೊದಲನೇ ಕೆಲಸ ಯಾವುದಪ್ಪ ಅಂದರೆ, ನೀವು ಸೂರ್ಯ ಹುಟ್ಟಿದ ಮೇಲೆ ಮಲಗಿರಬಾರ್ದು. ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ನಾವು ಎದ್ದು ಬಿಡಬೇಕು. ಅಂಥವರ ಜೀವನದಲ್ಲಿ ಅದೃಷ್ಟ ತಾನೇ ತಾನಾಗಿ ಹುಡ್ಕೊಂಡ್ಬರುತ್ತೆ. ನಾವು ಸೂರ್ಯ ಹುಟ್ಟಿದ ಮೇಲೇನೂ ಕೂಡ ನಿದ್ದೆ ಮಾಡ್ತಾ ಇದ್ರೆ ನಾವು ಸೂರ್ಯನಿಗೆ ಅವಮಾನ ಮಾಡಿದಂತೆ. ಯಾಕೆಂದ್ರೆ ಕಾಲು ತೋರಿಸ್ಕೊಂಡು ಮಲಗಿರ್ತೀವಲ್ಲ, ಸಾಕ್ಷಾತ್ ನಮ್ಮ ಕಣ್ಣಿಗೆ ಕಾಣಿಸುವಂಥ ದೈವ ಅದು ಸೂರ್ಯ. ಹಾಗಾಗಿ ಯಾರು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಹೇಳ್ತಾರೆ, ಅದೃಷ್ಟ ಅವ್ರ ಮನೆಗೆ ತಾನಾಗೆ ಹುಡ್ಕೊಂಬರುತ್ತೆ. ಇನ್ನು ಎರಡನೇದ್ದೇನಪ್ಪ ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಕೈಯನ್ನು ನೋಡಿ, ಕೈಯನ್ನು ನೀವು ರಬ್ ಮಾಡಿಕೊಂಡು ಕಣ್ಣಿಗೆ ಒತ್ಕೊಂಡು ಕರಾಗ್ರೇ ವಸತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರದರ್ಶನಂ ಈ ಮಂತ್ರ ಹೇಳಿಬಿಟ್ಟು ನಾವು ಕೆಳಗಡೆ ಇಳಿಬೇಕು. ಇನ್ನು ಕಾಲನ್ನು ಭೂಮಿಗೆ ಸ್ಪರ್ಶ ಮಾಡೋದಕ್ಕಿಂತ ಮುಂಚಿತವಾಗಿ, ಅಮ್ಮ ಭೂಮಿ ತಾಯಿ, ನನ್ನ ಪಾದವನ್ನು ನಿನ್ನ ಮೇಲಿಡ್ತಾ ಇದ್ದೀನಿ, ನನ್ನನ್ನು ಕ್ಷಮಸಮ್ಮ ಅಂತ ಹೇಳಿ ನಿಮ್ಮ ದಿನವನ್ನು ಆರಂಭ ಮಾಡಬೇಕು. ಇದು ಎರಡನೇ ಕೆಲಸ. ಇನ್ನು ಮೂರನೇ ಕೆಲಸ ಏನಪ್ಪಾ ಅಂತಂದ್ರೆ, ನೀವು ಸ್ನಾನ ಪೂಜಾದಿಗಳನ್ನು ಮಾಡಿದ ನಂತರ ಒಂದು ಲೋಟ ನೀರನ್ನು ತಪ್ಪದೆ ಕುಡಿಬೇಕು ಬೆಳಗ್ಗೆ. ಆ ನೀರನ್ನ ಯಾಕೆ ತಪ್ಪದೆ ಕುಡಿಬೇಕು ಅಂದ್ರೆ, ಒಂದು ಅಫರ್ಮೇಷನ್ ಮಾಡ್ಕೊಂಡು ಕುಡಿಬೇಕು. ಯಾಕೆಂದ್ರೆ ಈ 4 ರೆಮಿಡಿಗಳು ನಾನು ಹೇಳುವಂಥದ್ದು 41 ದಿವಸ ಡೈಲಿ ಮಾಡಬೇಕಾಗತ್ತೆ ನಿರಂತರವಾಗಿ. ಸ್ತ್ರೀಯರಾದರೆ ನಿಮ್ಮ ಮುಟ್ಟಿನ ದಿನಗಳಲ್ಲಿ 3-4 ದಿವಸ ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಳಿ. ಫಸ್ಟ್ ಏನು ಮಾಡಿದ್ರಿ ನೀವು, ಎದ್ದ ತಕ್ಷಣ ಒಂದು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ರಿ, ಎರಡನೇದನ್ನ ಕರಾಗ್ರೇ ವಸತೇ ಲಕ್ಷ್ಮೀ ಮಂತ್ರ ಹೇಳಿದ್ರಿ, ಮೂರನೇದನ್ನ ಭೂಮಿ ಮೇಲೆ ಕಾಲಿಡೋದಕ್ಕಿಂತ ಮುಂಚಿತವಾಗಿ ಅಮ್ಮ ಭೂಮಿ ತಾಯಿ ನನ್ನನ್ನು ಕ್ಷಮಿಸಮ್ಮ ಅಂತ ಹಣೆ ಮುಟ್ಟಿ ನಮಸ್ಕಾರ ಮಾಡಿದ್ರಿ, ನಾಲ್ಕನೆಯದ್ದು ನಿಮ್ಮ ಸ್ನಾನ ಪೂಜಾದಿಗಳಂತ ಒಂದು ಲೋಟ ನೀರು ತಗೊಳ್ಳಿ, ನೋಡ್ಕೊಂಡ್ಬಿಟ್ಟು ನೀರನ್ನು ನೋಡ್ತಾ ನೋಡ್ತಾ ಇವತ್ತು ನನ್ನ ದಿನ ಚೆನ್ನಾಗಿ ಹೋಗಲಿದೆ, ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ, ಆರೋಗ್ಯ ಚೆನ್ನಾಗಾಗುತ್ತೆ, ವೃತ್ತಿ ವ್ಯಾಪಾರ ನೌಕರಿ ಎಲ್ಲ ಚೆನ್ನಾಗಾಗುತ್ತೆ, ಇವತ್ತು ತುಂಬ ಒಳ್ಳೆಯ ದಿನ, ಶುಭ ದಿನ ಅಂದ್ಕೊಂಡು ಅದನ್ನು ನೋಡಿ ನೀರು ಕುಡಿದು ಬಿಡಬೇಕು. ಯಾಕೆಂದರೆ ನಿಮಗೆ ಗೊತ್ತಿರುವ ಹಾಗೆ ಮನುಷ್ಯನ ದೇಹ ಸರಿಸುಮಾರು 70% ನೀರಿನಿಂದ ಆಗಿದೆ ಅಂತ ಹೇಳ್ತಾರೆ. ಅದೇ ರೀತಿ ಈ ಒಂದು ಪ್ರಕೃತಿ ಭೂಮಂಡಲ ಕೂಡ ನಮ್ಮ ಸುತ್ತಮುತ್ತ ಸರಿಸುಮಾರು 70% ಅಷ್ಟು ನೀರೇ ಇದೆ. ಈ ನೀರು ಅನ್ನೋದು ಮನುಷ್ಯನ ಜೀವನದ ಮೇಲೆ ಸಾಕಷ್ಟು ಪ್ರಭಾವ ಬೀರುತ್ತೆ. ಹಾಗಾಗಿ ಆ ನೀರನ್ನು ನೋಡಿ ಕುಡಿದಾಗ ಅದು ನೀರಿನ ಕಣಗಳು ನಮ್ಮ ದೇಹದಲ್ಲಿ ಸೇರಿದಾಗ ನೀವೇನು ಅಫರ್ಮೇಷನ್ ಕೊಟ್ಟಿರ್ತೀರಿ, ಇವತ್ತಿನ ದಿನ ಚೆನ್ನಾಗಿರುತ್ತೆ ಅಂತ ಹೇಳಿರ್ತೀರಿ, ಇವತ್ತು ನನ್ನ ವೃತ್ತಿ ವ್ಯಾಪಾರ ಚೆನ್ನಾಗಾಗುತ್ತೆ ಅಂತ ಹೇಳಿರ್ತೀರಿ, ಇವತ್ತು ನಾನು ಕೈ ಹಾಕುವ ಕೆಲಸದಲ್ಲಿ ಎಲ್ಲ ಜಯ ಅಂತ ಹೇಳಿ ನೀರಿಗೆ ಅಫರ್ಮೇಷನ್ ಕೊಟ್ಟು ಕುಡ್ದಿರ್ತೀರಿ. ಅದು ಅದೇ ಥರ ನಡ್ಕೊಂಡ್ಬರುತ್ತೆ, ನಿಮಗೆ ಸೋಲಾಗೋದಕ್ಕೆ ಬಿಡಲ್ಲ.
ಇದು ನಾಲ್ಕನೇದು. ಇನ್ನು ಕೊನೆಯದೇನಪ್ಪ ಅಂತಂದರೆ, ಪ್ರತಿದಿನ ವೀಕ್ಷಕರೇ 41 ದಿನ ಪರ್ಯಂತ ಪ್ರತಿದಿನ ನೀವು ಮನೆಯಿಂದ ಹೊರಟಾಗ ಏನಾದರೂ ಸ್ವಲ್ಪ ಕಾಳನ್ನು ಇಟ್ಕೊಳ್ಳಿ. ಹಿಂದಿನ ದಿನ ರಾತ್ರಿ ಅದನ್ನು ನೆನೆಸ್ಬಿಡಿ. ಅಂದರೆ ನೆಕ್ಸ್ಟ್ ಡೇ ನೀವು ಎದ್ದು ಕೆಲ್ಸಕ್ಕೆ ಹೊರಡ್ತೀರಿ ಅಂದರೆ ಹಿಂದಿನ ರಾತ್ರಿ ಒಂದು ಸ್ವಲ್ಪ ಸಣ್ಣ ಬಟ್ಲಲ್ಲಿ ಧಾನ್ಯಗಳನ್ನು ಹಾಕಿ ನೆನೆಸಿ, ನೀರಲ್ಲಿ ನೆನೆಯೋದಕ್ಕೆ ಇಟ್ಬಿಡಿ. ನೆಕ್ಸ್ಟ್ ಡೇ ಅದೆಲ್ಲ ನೆಂದಿರುತ್ತೆ, ಪಕ್ಷಿಗಳಿಗೆ ಹಕ್ಕಿಗಳಿಗೆ ತಿನ್ನೋದಕ್ಕೆ ಮೃದುವಾಗಿರುತ್ತೆ. ಮನೆಯಿಂದ ಹೊರಡ್ತೀರಲ್ಲ, ಆವಾಗ ಒಂದು ಸ್ವಲ್ಪ ಗಿಡದ ಕೆಳಗಡೆ ಪಕ್ಷಿ ಇರುವಲ್ಲಿ ಆ ಆಹಾರ ಧಾನ್ಯಗಳನ್ನು ಹಾಕಿಬಿಟ್ಟು ಹೊರಟು ಬಿಡಿ. ನಾವು ಬರೀ ಸ್ವಾರ್ಥವನ್ನು ನೋಡ್ಕೊಳ್ಳೋದಲ್ಲ, ಪ್ರಕೃತಿಯಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೂ ಕೂಡ ಊಟ ಕೊಡಬೇಕು ಅನ್ನುವಂತಹ ಶಾಸ್ತ್ರಗಳಲ್ಲಿ ನಿಯಮ ಇದೆ. ಹಾಗಾಗಿ ಯಾರು ಪ್ರಾಣಿ ಪಕ್ಷಿಗಳಿಗೆ ದಯ ತೋರ್ತಾರೆ, ಊಟವನ್ನು ದಯಪಾಲಿಸ್ತಾರೆ, ಯೂನಿವರ್ಸ್ ನಿಮಗೆ ಬೇಗ ಕನೆಕ್ಟ್ ಆಗುತ್ತೆ, ನಿಮ್ಮ ಸಕ್ಸಸ್ ರೇಟ್ ಇನ್ನೂ ಜಾಸ್ತಿ ಆಗುತ್ತೆ. ಐದೇ ಐದು ನೋಡಿ ರೆಮಿಡಿ ಹೇಳಿದ್ದೀನಿ. ಇವನ್ನ 41 ದಿವಸ ನೀವು ಟೆಸ್ಟ್ ಅಂಡ್ ಟ್ರಯಲ್ ಮಾಡಿ, 42ನೇ ದಿವಸ ಅದೃಷ್ಟ ನಿಮಗೆ ಹೇರಳ ಪ್ರಮಾಣದಲ್ಲಿ, ಅಪಾರ ಪ್ರಮಾಣದಲ್ಲಿ ನಿಮ್ಮ ಮನೆ ಬಾಗಿಲು ತಟ್ಟಿ ಒಳಗೆ ಬರಲಿಲ್ಲ, ನಿಮಗೆ ಹಣ ಕೊಡಲಿಲ್ಲ, ನಿಮ್ಮ ಕೆಲಸ ಕರಿ ಆಗಲಿಲ್ಲ ಅಂದರೆ ನನಗೆ ಹೇಳಿ. ಅಂತಹ ಪವರ್ಫುಲ್ ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ. ಈ ಚುಟುಕಾದಂತಹ ಸಂಚಿಕೆ ಮುಗಿಸೋದಕ್ಕಿಂತ ಮುಂಚೆ ಇನ್ನೊಂದು ರಹಸ್ಯ ಹೇಳ್ತೀನಿ. ನಿಮಗೆ ಅದೃಷ್ಟ ಸದಾ ನಿಮ್ಮ ಜೊತೆಗಿರಬೇಕು ಅಂತಂದರೆ ಒಂದು ವಸ್ತುವನ್ನು ಮನೇಲಿ ಇಟ್ಕೋಬೇಕು. ಆ ವಸ್ತು ಯಾರ ಮನೆಯಲ್ಲಿರುತ್ತೆ, ಯಾರ ಅಂಗಡಿ ಕಾರ್ಯಕ್ಷೇತ್ರದಲ್ಲಿರುತ್ತೆ, ಅವ್ರಿಗೆ ಅದೃಷ್ಟ ಬಿಟ್ಟು ಹೋಗೋದಿಲ್ಲ. ಅದು ಯಾವುದು ಅಂದರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಜೀತ್ ಮೀಡಿಯಾದಲ್ಲಿ ಅಧಿಕೃತವಾಗಿ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಸಿಗುತ್ತೆ, ಅದಕ್ಕೆ ಈಗಲೇ ವಾಟ್ಸಪ್ಪಲ್ಲಿ ಬುಕ್ ಮಾಡ್ಕೊಳ್ಳಿ, ಕರೆ ಮಾಡಬೇಡಿ. ಇದನ್ನು ನೀವು ಬುಕ್ ಮಾಡ್ಕೊಂಡ ಮೇಲೆ 30ರಿಂದ 40 ದಿವಸ ಆದಮೇಲೆ ನಾನೇ ನಿಮ್ಮ ಮನೆಗೆ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀನಿ ವೀಕ್ಷಕರೇ. ಅದೃಷ್ಟ ಜೊತೆಗಿಟ್ಕೊಳ್ಳಿ, ಶ್ರೀಚಕ್ರ ಮನೇಲಿರಲಿ, ಸದಾ ನಿಮ್ಮ ಬೆನ್ನ ಹಿಂದಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಇಂತಹ ಚುಟುಕಾದ, ನೀವು ಕೇಳಿರಲಾರದ ಮತ್ತು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ರಹಸ್ಯಮಯ ಸಂಚಿಕೆಗಳನ್ನು ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಂಚಿಕೆಯಲ್ಲಿ ರೆಮಿಡಿ ಹೇಳಿದ್ದೀನಿ, ಇದನ್ನು ಎಲ್ಲ ನಿಮ್ಮ ಜನ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ. ಯಾಕೆಂದರೆ ಈ ಸಂಚಿಕೆ ಕೇವಲ ನೋಡಿ ನಾವು ಸುಮ್ಮನೆ ಸ್ಕಿಪ್ ಮಾಡುವಂಥ ಸಂಚಿಕೆ ಅಲ್ಲ, ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತಹ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ನೆಚ್ಚಿನ sudhendra deshpande guruji ಹಾಜರಾಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶೇರ್ ಮಾಡಿ ಸಂಚಿಕೆ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.